ಪಂಚವಟಿಯಿಂದ ಪತಿವ್ರತೆಯಾದ ಸೀತೆಯನ್ನು ನೀವು ಅಪಹರಿಸಿ ತರದಿದ್ದರೆ, ಸೆರೆಯಾಳಿನಂತೆ ಅವಳನ್ನು ಅಶೋಕವನದಲ್ಲಿ ಕೂಡಿಸದಿದ್ದರೆ, ರಾಮ lakshmana ರು ವಾನರರ ಜೊತೆ ಸ್ನೇಹ ಸಾಧಿಸುತ್ತಲೇ ಇರಲಿಲ್ಲ, ಸೀತೆಯನ್ನು ಹುಡುಕಿಕೊಂಡು ಬರುತ್ತಲೇ ಇರಲಿಲ್ಲ, ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟುತ್ತಲೇ ಇರಲಿಲ್ಲ.
ಹನುಮಂತ ಲಂಕೆಯನ್ನು ಸುಡುತ್ತಲೇ ಇರಲಿಲ್ಲ, ಯುದ್ಧವು ನಡೆಯುತ್ತಲೇ ಇರಲಿಲ್ಲ, ನನ್ನ ಸೋದರ ಕುಂಭಕರ್ಣ ಮಡಿಯುತ್ತಲೇ ಇರಲಿಲ್ಲ, ನನ್ನ ಪುತ್ರ ಇಂದ್ರಜಿತ್ತು ಮರಣ ಹೊಂದುತ್ತಲೇ ಇರಲಿಲ್ಲ. ಹಾಗೆ ಹೇಳ ಹೊರಟರೆ ನಾನೂ ಹೇಳಬಹುದು, ನನ್ನ ಸೋದರಿ ಶೂರ್ಪನಖಿಯ ಕಿವಿ ಮೂಗುಗಳನ್ನು ಕತ್ತರಿಸದಿದ್ದರೆ, ಖರದೂಷಣರನ್ನು ಸಂಹರಿಸದಿದ್ದರೆ ನಾನು ಸೀತೆಯನ್ನು ಅಪಹರಿಸುವ ಆಲೋಚನೆಯನ್ನು ಮಾಡುತ್ತಿರಲಿಲ್ಲ.
ಪ್ರಭು, ಶೂರ್ಪಣಕಿಯ ದುಷ್ಟವರ್ತನೆಯೇ ಅವಳ ದುರವಸ್ಥೆಗೆ ಕಾರಣವಲ್ಲವೇ?
ಸಾಕು ಸಾಕು, ಹಳೆಯ ಬೆಂಕಿಯನ್ನು ಕೆದಕಿ ನನ್ನ ಆಕ್ರೋಶದ ಜ್ವಾಲೆಯನ್ನು ಹೆಚ್ಚಿಸಬೇಡ. ಇದು ಸರಿ ತಪ್ಪುಗಳನ್ನು ವಿವೇಚಿಸುವ ಸಮಯವಲ್ಲ. ಈಗ ನನ್ನ ಮುಂದಿರುವ ಪ್ರಶ್ನೆ, ಯಾರು ಗೆಲ್ಲುತ್ತಾರೆ, ಯಾರು ಸೋಲುತ್ತಾರೆ ಎಂಬುದು.
ಆ ಪ್ರಶ್ನೆಯ ಉತ್ತರವು ಕಾಣುತ್ತಿದೆ ಪ್ರಭು.
ಏನು ಉತ್ತರ? ಯಾವ ಉತ್ತರ?
ಈ ಯುದ್ಧದಲ್ಲಿ.
ಏಕೆ ನಿಲ್ಲಿಸಿದೆ? ಮುಂದುವರೆಸು.
ಪ್ರಭು, ಈ ಯುದ್ಧದಲ್ಲಿ ಕಷ್ಟ ನಷ್ಟ ಸಾವು ನೋವುಗಳು ಹೆಚ್ಚಾಗಿ ಅನುಭವಿಸುತ್ತಿರುವವರು ನಾವೇ ಅಲ್ಲವೇ?
ಅಂದರೆ ನಮಗೆ ಸಾವೇ ಗತಿ, ಸೋಲೇ ಗತಿ ಎಂದು ಹೇಳುತ್ತಿರುವೆಯಾ?
ಆ ಭಯವಂತೂ ಇದೆ.
ಭಯ ಭಯ ಭಯ. ಏ ರಾವಣನ ಪತ್ನಿಯಾಗಿ ಭಯಪಡಲು ನಾಚಿಕೆಯಾಗುವುದಿಲ್ಲವ ನಿನಗೆ? ಮೃತ್ಯುವನ್ನೇ ಭಯಪಡಿಸಿದ ನನಗೆಂತಹ ಭಯ! ಪುತ್ರ ಶೋಕ ನಿನ್ನ ಧೈರ್ಯವನ್ನು ಅಲುಗಿಸಿದೆ, ನನ್ನ ಆಕ್ರೋಶವನ್ನು ಹೆಚ್ಚಿಸಿದೆ. ಈ ಆಕ್ರೋಶದ ಜ್ವಾಲೆಯಲ್ಲಿ ಆ ಶತ್ರು ಸೈನ್ಯವನ್ನು ಧ್ವಂಸ ಮಾಡಿ ಆಮೇಲೆ ಬಂದು ನಿನ್ನನ್ನು ನೋಡುತ್ತೇನೆ.
ಆಮೇಲೆ ಎಂಬುದು ಭಯಾನಕವಾಗಿ ಕಾಣುತ್ತಿದೆ. ಅಮಂಗಳದ ಆಕ್ರಂದನವೇ ಲಂಕೆಯನ್ನು ವ್ಯಾಪಿಸಿದಂತೆ ಭಾಸವಾಗುತ್ತಿದೆ. ಅಯ್ಯೋ ದೇವರೇ, ಇನ್ನೇನೇನು ಕಾದಿದೆಯೋ.
ಎಲೈ ರಾಕ್ಷಸ ವೀರರೇ, ಆ ವಾನರ ಸೇನೆಯಿಂದ ನಮಗೆ ಸಂಭವಿಸಿರುವ ಅಪಾರ ಹಾನಿಯಿಂದ ಭಯಗೊಂಡಿರುವಿರೇನು?
ಇಲ್ಲ ಮಹಾಪ್ರಭು, ಖಂಡಿತ ನಾವು ಭಯಗೊಂಡಿಲ್ಲ.
ನಿಮ್ಮಂಥ ವೀರರಿಂದಲೇ ಈ ಲಂಕೆಯ ಪ್ರತಿಷ್ಠೆ ಇನ್ನೂ ಉಳಿದಿದೆ. ಆ ರಾಮ lakshmana ರು ನಮ್ಮ ಕಡೆಯ ಅನೇಕ ವೀರರನ್ನು ಕೊಂದಿರುವುದು ನಿಮಗೆ ತಿಳಿದಿದೆ ಅಷ್ಟೇ.
ತಿಳಿದಿದೆ ಮಹಾಪ್ರಭು, ನಮಗೆಲ್ಲ ತಿಳಿದಿದೆ.
ಹಾಗಾದರೆ ನನ್ನ ಸೋದರ ಕುಂಭಕರ್ಣ, ನನ್ನ ಪ್ರಿಯ ಪುತ್ರ ಮೇಘನಾದ ಹಾಗೂ ನೂರಾರು ರಾಕ್ಷಸ ವೀರರ ಸಾವಿಗೆ ನಾವು ಪ್ರತೀಕಾರ ತೀರಿಸಿಕೊಳ್ಳಬೇಕಲ್ಲವೇ?
ತೀರಿಸಿಕೊಳ್ಳಬೇಕು ಪ್ರಭು, ತೀರಿಸಿಕೊಳ್ಳಬೇಕು.
ಅಂದ ಮೇಲೆ ಮುಂದೆ ನಡೆಯುವ ನಿರ್ಣಾಯಕ ಯುದ್ಧದಲ್ಲಿ ನಾವು ನಮ್ಮ ಸಮಸ್ತ ಶಕ್ತಿಯನ್ನು ಪಣಕ್ಕಿಟ್ಟು ಹೋರಾಡಿ ಗೆಲ್ಲಬೇಕು.
ಗೆಲ್ಲುತ್ತೀವಿ ಪ್ರಭು, ಗೆಲ್ಲುತ್ತೇವೆ. ಮಹಾಪ್ರಭು, ರಾಕ್ಷಸ ವೀರರೆಲ್ಲರೂ ತಮಗಾಗಿ, ನಮ್ಮ ಲಂಕೆಯ ಗೌರವಕ್ಕಾಗಿ ನಿಷ್ಠೆಯಿಂದ ಹೋರಾಡುತ್ತಾರೆ. ಎಲ್ಲರೂ ತಮ್ಮ ಪ್ರಾಣವನ್ನು ಪಣವಿಟ್ಟು ಯುದ್ಧ ಮಾಡುತ್ತಾರೆ ಪ್ರಭು.
ಆ ನಂಬಿಕೆ ನನಗಿದೆ ಸುಪಾರ್ಶ್ವ. ನಾಳೆಯಿಂದಲೇ ಅಂತಿಮ ಯುದ್ಧವನ್ನು ಪ್ರಾರಂಭಿಸಬೇಕು.
ಎಲ್ಲರೂ ಸಿದ್ಧರಾಗಿದ್ದೇವೆ ಪ್ರಭು.
ನಮ್ಮ ಸಮಸ್ತ ಸೈನ್ಯವು ರಾಮನನ್ನು ಸುತ್ತುವರಿಯಬೇಕು. ವಾನರ ಸೈನ್ಯ ನುಚ್ಚು ನೂರಾಗಬೇಕು. ನಾನು ನಿಮ್ಮೊಂದಿಗಿದ್ದು ನೀವು ನೋಡುತ್ತಿದ್ದಂತೆಯೇ ಆ ರಾಮನನ್ನು ಸಂಹರಿಸುತ್ತೇನೆ.
ಲಂಕೇಶ್ವರನಿಗೆ ಜಯವಾಗಲಿ, ರಾವಣೇಶ್ವರನಿಗೆ ಜಯವಾಗಲಿ, ರಾವಣೇಶ್ವರನಿಗೆ ಜಯವಾಗಲಿ, ಲಂಕೇಶ್ವರನಿಗೆ ಜಯವಾಗಲಿ, ರಾವಣೇಶ್ವರನಿಗೆ ಜಯವಾಗಲಿ, ಲಂಕೇಶ್ವರನಿಗೆ ಜಯವಾಗಲಿ, ರಾವಣೇಶ್ವರನಿಗೆ ಜಯವಾಗಲಿ, ಲಂಕೇಶ್ವರನಿಗೆ ಜಯವಾಗಲಿ, ರಾವಣೇಶ್ವರನಿಗೆ ಜಯವಾಗಲಿ, ಲಂಕೇಶ್ವರನಿಗೆ ಜಯವಾಗಲಿ, ರಾವಣೇಶ್ವರನಿಗೆ. ಜೈ ರಾವಣೇಶ್ವರ, ಜೈ ರಾವಣೇಶ್ವರ.